ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ ಸರ್.
ಸರ್, TATA Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹನ್ನೊಂದು ಸರ್.
ಓನರ್ ಎಷ್ಟೇ ಇದ್ದಾರೆ?
ನಾಲ್ಕನೇ ಸರ್.
ನಾಲ್ಕು ಓನರ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಸರ್, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ಇದೆ sir.
ಹ್ಞೂ Tata Ace H T H ಟಿನಾ?
ಹಾಂ ಸರ್, ಎಚ್ ಡಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Two lakh sir.
Two lakhs ಹೊಡಿದೆಯಾ?
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ?
ಇಲ್ಲ ಸರ್, ನಾನು ಅದು ಈಗ ರೀಸೆಂಟಾಗಿ ತಗೊಂಡಿದ್ದು. ಅದು ನನ್ನ ಹೆಸರು ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ.
ಹಾಂ ಹಾಂ ಹಾಂ
ನಾನು ಹೊಸ ಗಾಡಿ ತಗೊಳ್ಳೋಣ ಅಂತ ಇದು ಮಾರ್ಬಿಡ್ತೀನಿ. ಇನ್ನೂ ನನ್ನ ಹೆಸರು ಟ್ರಾನ್ಸ್ಫರ್ ಕೂಡ ಆಗಿಲ್ಲ. ಸಿ ಸಿ ಹಚ್ಚಿದ್ದೀನಿ ಗಾಡಿ.
ಹಾಂ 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 ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎರಡು ಲಕ್ಷ ಅಣ್ಣ.
ಎರಡು ಲಕ್ಷ ಹೊಡಿದೆ.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಣ್ಣ.
ಕಂಟೈನರ್ ಬಾಡಿನ ಇದು?
ಹಾಂ ಅಣ್ಣ, ಕಂಟೈನರು.
ಕಂಟೈನರ್ ಬಾಡಿ. ಇದು ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಇಲ್ಲ ಸರ್, ಏನಿಲ್ಲ.
ಆ ಥರ ಏನು ಮಾಡಿಸಿಲ್ಲ.
ಹಾಂ ಹಾಂ.
ಮೈಲೇಜ್ ಒಂದು ಹದಿನೇಳು ಕೊಡ್ತದ, ಹದಿನೇಳು ಹದಿನೆಂಟು?
ಹದಿನೈದರ ಮೇಲೆ ಕೊಡುತ್ತೆ ಅಣ್ಣ. ಒಂದು ಹದಿನ ಒಂದು ಹದಿನೆಂಟು ಕೊಡ್ಬೋದು.
ಹದಿನೈದರ ಮೇಲೆ ಕೊಡ್ತದೆ. ಹ್ಞೂ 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 ಲೊಕೇಶನ್ ಅಣ್ಣ ಗಾಡಿ ಇರೋದು?
ಕೊಳ್ಳೇಗಾಲ ಅಣ್ಣ.
ಕೊಳ್ಳೇಗಾಲ, ಅಲ್ಲೇ ಲೋಕಲ?
ಹಾಂ ಸರ್, ಲೋಕಲ್.
ಚಾಮರಾಜನಗರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
ಮೂವತ್ತು ಕಿಲೋಮೀಟ್ರ್.
ಮೂವತ್ತು ಕಿಲೋಮೀಟರ್ ಆಗ್ತದೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಅರವತ್ತಣ್ಣ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ ಹನ್ನೊಂದರ ಮಾಡಲು.
ಹನ್ನೊಂದು.
ಓನರ್ಶಿಪ್ ಎಷ್ಟಂದರೆ?
ನಾಲ್ಕು ಅಣ್ಣ.
ನಾಲ್ಕು ಓನರ್. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ. ಈಗ ಮಾಡಿಸಿರೋದಣ್ಣ ಎಲ್ಲ.
ಈಗ ಮಾಡಿಸಿದ್ದೀರಾ?
ಇನ್ಸೂರೆನ್ಸು, ಎಫ್ ಸಿ ಎಲ್ಲ ನಾ ತಗೊಂಡು ಇನ್ನೂ ಅದೇ ನನ್ನ ಹೆಸ್ರಿಗೂ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಸಡನ್ ಈಗ ಹೊಸ ಗಾಡಿ ತಗೊಳ್ಳೋಣ ಅಂತ.
ಓಕೆ ಓಕೆ ಕೊಳ್ಳೇಗಾಲ ಲೊಕೇಶನು.
ಹೌದಣ್ಣ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ನೋಡೋಣ, ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಒಂದು ಐವತ್ತು ಮಾಡ್ಬೋದಣ್ಣ. ನಾನು ಎಷ್ಟು ಎಷ್ಟು ತಗೊಂಡು ಹೋಗ್ಲಿ, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಹೋಗ್ಲಿ ಅಂದ್ಬಿಟ್ಟು ಒಂದು ಐವತ್ತು ಲಾಸ್ಟ್ ಮಾಡ್ಬೋದು.
ಒಂದು ಒಂದೂವರೆ ಫೈನಲು.
ಹಾಂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಅಣ್ಣ.
Thank you.
ಸರಿ.